Hi friends, welcome back to my channel. Rakshabandhan celebrate ಮಾಡ್ತಾ ಇದ್ವಿ. ನನ್ನ ತಂಗಿ ಊರಿಂದ ರಾಖಿ ಕಳಿಸಿದಾಳೆ. ನಮ್ಮ ತಂದೆ ಊರಿಂದ ಬಂದರು, ಮೈಸೂರಿಂದ. ಅವರು ರಾಖಿ ತಂದಿದ್ದಾರೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ದೊಡ್ಡ ಬಾಕ್ಸ್ ಇದೆ, ನೋಡಬೇಕು ಒಳಗಡೆ ಏನೇನೆಲ್ಲ ಇದೆ ಅಂತ. ಬನ್ನಿ ಇವಾಗ ಓಪನ್ ಮಾಡೋಣ, ಒಳಗಡೆ ಏನೇನಿದೆ ಅಂತ ನೋಡೋಣ. ವಾವ್,
Wow.
First ಇದನ್ನು ತೋರಿಸ್ತೀನಿ.
Wow.
ನನ್ನ ತಂಗಿ ತುಂಬ ಕ್ರಿಯೇಟಿವ್. ಪ್ರತಿ ವರ್ಷ ಈ ಥರ ಡಿಫ್ರೆಂಟಾಗಿ ಬರೀ ರಾಖಿ ಒಂದೆಲ್ಲ ಡಿಫ್ರೆಂಟಾಗಿ ಇದೆಲ್ಲ ಅವಳು ಓನ್ ಮೇಡ್, ಸ್ವಂತ ಅವಳೇ ಮಾಡಿರೋದು. ಯಾವುದು ಇದು ಶಾಪಲ್ಲಿ ಬೈ ಮಾಡಿರೋದಲ್ಲ. ನೋಡಿ, ಇದು ಭತ್ತದಲ್ಲಿ ಮಾಡಿರೋದು, ಎಂ ಬಿ ಎಂ ಅಂತ. ಎಂ ಅಂದರೆ ಮನು, ಬಾನು, ಮದನ್. ನಾನು ದೊಡ್ಡವನು, Banu ನನ್ನ ತಂಗಿ, ಮದನ್ ನನ್ನ ತಮ್ಮ.
Manu
ಸೊ ಎಂ ಬಿ ಎಂ ಪ್ರತಿ ವರ್ಷ ಈ ಥರ ಏನಾದರೂ ಕ್ರಿಯೇಟಿವ್ ಮಾಡ್ತಾಳೆ, ತುಂಬ ಚೆನ್ನಾಗಿದೆ. ಇದು ಬಂದು ರಾಖಿ ಕಳಿಸಿದಾಳೆ.
Lucky.
ಇಲ್ಲಿ ನೋಡಿ, ಇದು ರಕ್ಷಾ ಬಂಧನದ ಶುಭಾಶಯಗಳು. ಇದೆಲ್ಲ ಅವಳೇ ಓನ್ ಮೇಡ್ ಮಾಡಿರೋದು, ಓನ್ ಆಗಿ. ಈಗ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಟ್ರಯಾಂಗಲ್ ಕಲರ್ಲಿ, ಟ್ರೈ ಕಲರಲ್ಲಿ ಮಾಡಿದ್ದಾಳೆ. ಒಂದೊಂದಾಗಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಇದು ಟೂ ತೌಸಂಡ್ ಏಯ್ಟೀನ್ದು ಫೋಟೋ. ಇದು ಟೂ ತೌಸಂಡ್ ಏಯ್ಟೀನಲ್ಲಿ ರಾಖಿ ಕಟ್ಟಿದ್ಲು. ಇದೊಂದೇ ಇಯರಲ್ಲಿ ನಾವು ರಾಖಿ ಜೊತೆಯಲ್ಲಿ ಕಟ್ಸ್ಕೊಂಡಿದ್ದು. ಅದಾದಮೇಲೆ ನಾನು ಈ ಹಬ್ಬಕ್ಕೆ ಊರಿಗೆ ಹೋಗೋಕ್ಕಾಗಿಲ್ಲ. ಪ್ರತಿ ವರ್ಷವೂ ನೋಡಿ, ಇಲ್ಲೆಲ್ಲ ಪ್ರತಿ ವರ್ಷದ್ದು ಒಂದೊಂದೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ. ಅದರದ್ದೆಲ್ಲ ವೀಡಿಯೋ ಇದರಲ್ಲಿದೆ ನೋಡಿ. ಇದರಲ್ಲಿ ಬರೆದಿದ್ದಾಳೆ, ವರ್ಣರಂಜಿತ ಋತುವಿನಲ್ಲಿ ಜಿನುಗುವ ಮಳೆಯೊಂದಿಗೆ ಸಂತಸದ ನಮ್ಮಿಬ್ಬರ ಸಂಬಂಧ ಎಲ್ಲದಕ್ಕೂ ಮೀರಿದ ಬಂಧ, ರಕ್ಷಾ ಬಂಧನದ ಶುಭಾಶಯಗಳು. Thank you sister. ಅಣ್ಣ, ಅಮ್ಮನಿಗೂ ಅಣ್ಣನಿಗೂ ಒಂದೇ ಅಕ್ಷರ ವ್ಯತ್ಯಾಸ ಅಲ್ವಾ? ಅಮ್ಮ ಎಷ್ಟು ಪ್ರೀತಿ ವಾತ್ಸಲ್ಯ ತೋರಿಸುತ್ತಾರೋ ಅಣ್ಣನೂ ಕೂಡ ಅಷ್ಟೇ ಪ್ರೀತಿ ವಾತ್ಸಲ್ಯ ತೋರಿಸುತ್ತಾನೆ. ಅಮ್ಮನ ಪ್ರೀತಿ ಸಿಗುವುದು ಎಷ್ಟು ಅದೃಷ್ಟನೋ ಅಣ್ಣನ ಪ್ರೀತಿ ಸಿಗುವುದು ಅಷ್ಟೇ ಅದೃಷ್ಟ. ನನಗೂ ಅಷ್ಟೇ ನಿನ್ನಂಥ ತಂಗಿ ಸಿಕ್ಕಿರೋದು ತುಂಬ ಅದೃಷ್ಟ. ಮತ್ತು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಲ್ಲ, ಅದಕ್ಕೂ ಒಂದು ವಿಶಸ್ ಕಳಿಸಿದ್ದಾಳೆ ನೋಡಿ. ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಚಾನಲ್ Manu Yodha ಅಂತ, ಪ್ಲೀಸ್ ಸಬ್ಸ್ಕ್ರೈಬ್ ಅಂತ. Thank you sister, thanks for your support. Happy Rakshabandhan, bye. ಈಗ ಇದನ್ನು ಓಪನ್ ಮಾಡಬೇಕು. ಓಪನ್ ಮಾಡೋಕ್ಕೂ ಮುಂಚೆ ನಿಮಗೆ ಇನ್ನೊಂದು ಇಲ್ಲಿ ಏನೋ ಇದೆ ಒಳಗಡೆ, ಅದನ್ನು ತೋರಿಸ್ತೀನಿ. ಶರ್ಟ್ ಡಿಸೈನಲ್ಲಿ ಮಾಡಿದ್ದಾಳೆ.
Wow. Wow.
ಇದು ನೋಡಿ, ಇದು ಡ್ರಾಯಿಂಗ್ ಶೀಟಲ್ಲಿ ಮಾಡಿರೋದು, ಶರ್ಟ್ ಡಿಸೈನಲ್ಲಿದೆ.
Wow.
ನನ್ನ ಪ್ರೀತಿ ಅಣ್ಣನಿಗೆ ರಕ್ಷಾ ಬಂಧನದ ಶುಭಾಶಯಗಳು. ಆರೋಗ್ಯ, ಆಯಸ್ಸು, ಯಶಸ್ಸು ಕೊಡಲೆಂದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಮತ್ತೆ ರಕ್ಷಾ ಬಂಧನದ ಫುಲ್ ಫಾರ್ಮು ಬರೆದಿದ್ದಾಳೆ. ಆರ್ ಅಂದರೆ ರಕ್ಷೆ, ಆರೋಗ್ಯ, ಕ್ಷೇಮ, ಸೌಕರ್ಯ, ಹರುಷ, ಅಭಿವೃದ್ಧಿ ಬೇಡಿಕೊಳ್ಳುವೆ ಅಣ್ಣ, ನಿನಗಾಗಿ ದೇವರು ಎಲ್ಲ ನೀಡಲೆಂದು. Thank you so much. ನೀನು ಕೂಡ ನೂರು ವರ್ಷ ಸುಖವಾಗಿ ಆರೋಗ್ಯವಾಗಿ ಬಾಳುವಂಥ ದೇವರಲ್ಲಿ ನಾನು ಕೇಳ್ಕೊತೀನಿ. ಇವಾಗ ಇದನ್ನು ಓಪನ್ ಮಾಡೋಣ. ಇದರಲ್ಲಿ ಇದೆ ಅನ್ಸುತ್ತೆ ಫೈನಲ್ ಆಗಿ. ಇದನ್ನು ಓಪನ್ ಓಪನ್ ಮಾಡ್ಬೇಕಂತ ಬರೆದಿದ್ದಾರೆ. ಫುಲ್ ಗಮ್ಮ ಕಾಣಿಸಿದಾಳೆ. ಜ್ಯುವೆಲರಿ ಬಾಕ್ಸ್ ಥರ ಕಾಣ್ತಾ ಇದೆ, ಏನಂತ ಗೊತ್ತಿಲ್ಲ, ನೋಡಬೇಕು. ತುಂಬ ನಿಧಾನವಾಗಿ ತೆಗಿತಾ ಇದ್ದೀನಿ. ನನಗೆ ಇದರಲ್ಲಿ ಒಂದು ಪಿನ್ ಪಾಯಿಂಟ್ ಡ್ಯಾಮೇಜ್ ಮಾಡೋಕ್ಕೂ ಇಷ್ಟ ಇಲ್ಲ, ಅಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾಳೆ. ಇದರಲ್ಲಿ ಏನೇನಿದೆ ಎಲ್ಲ ನಾನು ಲೈಫ್ ಲಾಂಗ್ ಇಟ್ಕೋತೀನಿ ಸೇಫಾಗಿ. ಸೊ ನನಗೆ ಡ್ಯಾಮೇಜ್ ಮಾಡೋಕೆ ಇಷ್ಟ ಇಲ್ಲ, ಸೊ ಹಾಗಾಗಿ ನಿಧಾನವಾಗಿ ತೆಗಿತಾ ಇದ್ದೀನಿ. Wow,
Wow. Wow. Baby.
So Different ಆಗಿದೆ ಈ ಸಲದ್ದು Rakhi.
Wow. Wow. Yeah.
ಬೆಳ್ಳಿಯಲ್ಲಿ ಮಾಡಿಸಿ ಬೆಳ್ಳಿಯಲ್ಲಿ ಮಾಡಿಸಿ ಸ್ಪೆಷಲ್ ಆಗಿ ಮಾಡಿಸಿರೋದು ಆರ್ಡರ್ ಕೊಟ್ಟು. ಇದು ನೋಡಿ, ಇದರಲ್ಲಿ ಎಂ ಬಿ ಎಂ ಅಂತ ಇದೆ, ಮನು ಬಾನು ಮದನ್ ಅಂತ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. Thank you sister for your surprising gift. ಜೊತೆಗೆ ಇದನ್ನು ಕಳಿಸಿದ್ದಾಳೆ. ಇದು ಮಾಮೂಲಿ ನಾರ್ಮಲ್ ರಾಖಿ, ಇದು ಓಮ್ ಅಂತ ಬರೆದಿದೆ. ಫಾಸ್ಟ್ ಫಾಸ್ಟೇ ಕೊಟ್ಲ ಇಕ್ಲಾ
ಸುಖಿಕ್ಲ.
ಇಕ್ಲಿಯಾ?
ಹ್ಮ್ ಪ್ಲೀಸ್ ಖುಷಿ.
ಹ್ಞೂ,
ಸ್ವಲ್ಪ ಹ್ಯಾಪಿ ರಕ್ಷಾಬಂಧನ್.
Happy Rakshabandhan, Papa.
Thank you ಮಗಳೇ, happy Rakshabandhan.
Thank you. Wow.
So super and perfect size.
Mahalakshmi Mysore Pak ನಮ್ಮ ಎಲ್ಲರಿಗೂ ತುಂಬ ತುಂಬ ಇಷ್ಟ ಅಂದರೆ ಇಷ್ಟ, ಪಂಚ ಪ್ರಾಣ. ನಾಲ್ಕು ಜನಕ್ಕೂ ತುಂಬ ಇಷ್ಟ ಮೈಸೂರು ಪಾಕ್. ಕಾಂಪಿಟೇಷನ್ ಈಗ ಯಾರು ಎಷ್ಟು ತಿಂತೀವಿ, ಯಾರು ಎಷ್ಟು ಬೇಗ ಮುಗಿಸ್ತಾರೆ ಅಂತ. ಈ ಸೆಲೆಬ್ರೇಷನ್ ಆದಮೇಲೆ ಈಗ ಸ್ಟಾರ್ಟ್ ಆಗುತ್ತೆ ಮೈಸೂರು ಪಾಕ್ ತಿನ್ನೋದು. ಇಲ್ಲಿ ಸಿಗೋದಿಲ್ಲ, ಊರಿಂದ ಯಾರಾದರೂ ಬರ್ತಾ ಇದ್ರೆ ಕಾಯ್ತಾ ಇರ್ತೀವಿ ತರಿಸ್ಕೊಳ್ಳೋದಕ್ಕೆ. ಸೊ ನಮಗೆ ತುಂಬ ಇಷ್ಟ Mahalakshmi Mysore Pak. Thank you sister.
<laughs>
Smile ಫೈನಲಿ ರಕ್ಷಾ ಬಂಧನ್ ಸೆಲೆಬ್ರೇಷನ್ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ನನ್ನ ತಂಗಿ ಇಷ್ಟೊಂದು ಸರ್ಪ್ರೈಸ್ ಆಗಿ ಕಳಿಸ್ತಾಳೆ ಅಂತ. ನಾರ್ಮಲಾಗಿ ರಾಖಿ ಮತ್ತೇನಾದರೂ ಒಂದು ಗಿಫ್ಟ್ ಕೊಡ್ತಾಳೆ ಅಂದ್ಕೊಂಡಿದ್ದೆ. ಬೆಳ್ಳಿದೆ ಮಾಡಿದ ಮಾಡಿಸಿ ಕಳಿಸಿದಾಳೆ ಆರ್ಡ್ರ್ ಕೊಟ್ಟು, ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಬೆಳ್ಳಿದು ಇದು ರಾಖಿ, ಇದು ಲೈಫ್ ಟೈಮ್ ಇದು ನಾನು ಸಾಯೋವರೆಗೂ ನನ್ನ ಕೈಯಲ್ಲೇ ಇರುತ್ತೆ. ಪ್ರತಿ ವರ್ಷವೂ ನನ್ನ ತಂಗಿ ಕಟ್ಟಿರೋಂಥ ರಾಖಿಗಳನ್ನೆಲ್ಲ ನಾನು ರಾಖಿಯ ಹಬ್ಬ ಆದಮೇಲೆ ಎಸ್ದಿಲ್ಲ ಅಥವಾ ಆ ಕಡೆ ಈ ಕಡೆ ಮಾಡಿಲ್ಲ, ಸೇಫ್ಟಿಯಾಗಿ ಇಟ್ಕೊಂಡಿದ್ದೀನಿ ಒಂದು ಬಾಕ್ಸಲ್ಲಿ. ಬನ್ನಿ ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇದು ಲಾಸ್ಟ್ ಇಯರ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ದು ಇದು. ಇದೆಲ್ಲ ಬೈ ಪೋಸ್ಟೇ ಕಳಿಸಿದ್ದವಳು. ಒಂದೊಂದು ಸಲ ನಮ್ಮ ಮನೆಯವ್ರು ಬಂದರೆ ಅವ್ರು ತಗೊಬರ್ತಿದ್ರು. ಟೂ ತೌಸಂಡ್ ಏಯ್ಟೀನ್ ಬಿಟ್ಟು ಇನ್ನೆಲ್ಲ ವರ್ಷಗಳಲ್ಲೂ ಪೋಸ್ಟಲ್ಲೇ ಬಂದಿರೋದು. ಈ ಟೈಮಲ್ಲಿ ನನಗೆ ಲೀವ್ ಸಿಗದಿರೋ ಕಾರಣ ಊರಿಗೆ ಹೋಗೋಕ್ಕಾಗಲ್ಲ, ಸೊ ಪೋಸ್ಟಲ್ಲೇ ಬರ್ತಿತ್ತು. ಈ ವರ್ಷನೂ ನಮ್ಮ ತಂದೆ ತಗೊಂಡು ಬಂದರು. ಇವಾಗ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಬಂದರು. ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ದು. ಇದು ಫ್ರೆಂಡ್ಸ್ ಟೂ ತೌಸಂಡ್ ಟ್ವೆಂಟಿ ತ್ರೀದು. ಇದು ಇದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಕಳಿಸಿರೋದು. ಇಲ್ಲಿರೋ ರಾಖಿಗಳು ಯಾವುದು ಶಾಪಲ್ಲಿ ತೊಗೊಂಡಿರೋದಲ್ಲ, ಎಲ್ಲ ಓನ್ ಅವಳೇ ಮಾಡಿರೋದು, ಹ್ಯಾಂಡ್ ಮೇಡ್ ರಾಖೀಸ್ ಇದು. ಇದು ನನ್ನ ತಂಗಿ ಸ್ಪೆಷಾಲಿಟಿ. ಟೂ ತೌಸಂಡ್ ಟ್ವೆಂಟಿ ತ್ರೀ ಇದೆ ಇದು. ಅದ್ರ ಜೊತೆಗೆ ಇದನ್ನು ಕಳಿಸಿದ್ಲು.
This is first one.
ಇದು ಟೂ ತೌಸಂಡ್ ಟ್ವೆಂಟಿ ಒಂದು ಇದು ಇದು ಟೂ ತೌಸಂಡ್ ಟ್ವೆಂಟಿ ನೋಡಿ, ಇಂಡಿಪೆಂಡೆನ್ಸ್ ಡೇ ನಿಯರ್ ಇತ್ತು ಅಂದ್ಬಿಟ್ಟು ಇದು ಕಳಿಸಿದ್ದಾಳೆ. ತುಂಬ ಚೆನ್ನಾಗಿದೆ, ಟ್ರೈ ಕಲರ್ ನೋಡಿ. ಒಂದೊಂದು ಸಲ ಎರಡೆರಡು ರಾಖಿ ಕಳಿಸ್ತಿದ್ಲು, ಸೊ ನನಗೆ ಇಯರ್ ನೆನಪಾಗ್ತಾ ಇಲ್ಲ, ಎಲ್ಲ ಮಿಕ್ಸ್ ಆಗಿದೆ ನೋಡಿ, ತುಂಬಾನೇ ಇದೆ. ಈಗ ಒಂದೇ ಸಲ ಇಟ್ಟು ನಿಮಗೆ ತೋರಿಸ್ತೀನಿ. ಇಯರ್ಗಳು ನನಗೆ ನೆನಪಾಗ್ತಾ ಇಲ್ಲ.
Twenty four.
Almost last ten ಇಯರ್ಸಿಂದ ಅವಳು ಕಳಿಸ್ತಿದ್ದಾಳೆ. ಇಲ್ಲಿ ನೋಡಿ, ಬ್ರೋ ಬ್ರದರ್ ಅಂತ ತಗೊಂಡು ಬತ್ರಕ್ಕೆ ನೋಡಿ, ಇದು ಶ್ರೀಕೃಷ್ಣದ ಇದು. ಲಾಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಹತ್ತು ಹನ್ನೆರಡು ವರ್ಷದಿಂದ ಇಷ್ಟೊಂದು ರಾಖಿಗಳನ್ನ ಕಳಿಸಿದಾಳೆ. ಒಂದು ನಾನು ಮಿಸ್ ಮಾಡಿಲ್ಲ, ಆ ಕಡೆ ಈ ಕಡೆ ಇಟ್ಟಿಲ್ಲ, ಎಲ್ಲ ಬಾಕ್ಸಲ್ಲಿ ಸೇಫಾಗಿ ಇಟ್ಕೊಂಡಿದ್ದೀನಿ ಮೆಮೊರಬಲ್ಗೋಸ್ಕರ. ನಾವು ಡ್ಯೂಟಿ ಎಲ್ಲ ಔಟ್ಸೈಡ್ ಹೋಗ್ತಾ ಇರ್ತೀವಿ. ನಾನು ಆರ್ಮಿಯಲ್ಲಿ ಇರೋದ್ರಿಂದ ನಮ್ಮದು ಡ್ಯೂಟಿ ಎಲ್ಲ ರಿಸ್ಕಿ ಡ್ಯೂಟಿ ಇರುತ್ತೆ. ಸೊ ನನ್ನ ತಂಗಿ ಕಳಿಸೋ ರಕ್ಷಾ ಬಂಧನ ನನಗೆ ಶ್ರೀರಕ್ಷೆ. ಎಲ್ಲೇ ಹೋದರೂ ನಾನು ಸೇಫಾಗಿ ಹೋಗಿ ಸೇಫಾಗಿ ಕ್ಯಾಂಪಿಗೆ ಬರ್ತೀನಿ, ಮತ್ತು ಮನೆಗೆ ಬರ್ತೀನಿ. ಸೊ ಇದು ನನಗೆ ಬರೀ ರಾಖಿ ಅಂತಲ್ಲ, ನನ್ನ ಸೇಫ್ ಮಾಡೋ ವೆಪನ್ ಕೂಡ ಇದು. Thank you so much Bhanu.